ಏನು ಅಂತ.
ಸರ್, ಈಗ ಈ ಪ್ರಶ್ನೆ ನಿಮಗೂ ಮತ್ತು ಧ್ರುವ ಅವ್ರಿಗೂ. ಆ, ಆರಂಭದಿಂದಾನೇ ಹೇಳ್ತಾ ಇದ್ರಿ ಆ, ಯುದ್ಧಕ್ಕೆ ರೆಡಿ ಆಗಿದ್ದೀವಿ ಅನ್ನೋ ಥರದಲ್ಲಿ. ಇದು ಯಾವ ರೀತಿ ಆ, ವಿಶ್ಲೇಷಣೆ ಮಾಡ್ತಾ ಇದ್ರ? ಡಿಸೆಂಬರ್ನಲ್ಲೇ ಕೇಳಿ ಬರ್ತಾ ಇದೆಯಾ ಹೇಗೆ ಅನ್ನುವಂಥದ್ದು ಕನ್ಫರ್ಮೇಶನ್.
ಡಿಸೆಂಬರ್ ಅಲ್ಲಿ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಅಲ್ಲ, ಈ ಪದೇ ಪದೇ ಅದು ಒಂದ್ ರೀತಿ ಯುದ್ಧಕ್ಕೆ ರೆಡಿ ಆಗ್ತಾ ಇದೀವಿ ಅನ್ನುವಂಥದ್ದು ಸಿನಿಮಾ
ಅಯ್ಯೋ, ನಾ- ನಾ- ನಾವು ಟೀಸರ್ ಬಿಟ್ಟಿರೋದು ಯಾವಾಗಲೂ ಟೀಸರ್ ಬಿಟ್ಟಿದ್ದೀವಿ. ಡಬ್ಬಿಂಗ್ I think ನೀವು ಒಂದು ವರ್ಷದಿಂದ ಟೀಸರ್ ಬಿಟ್ಟಿದ್ದೀವಿ, ಯುದ್ಧ ಶುರು ಮಾಡೋಣ ಅಂತ. ಅವಾಗಲೇ ಒನ್ ಇಯರ್ ಹಿಂದೆನೆ ಒನ್ ಇಯರ್ ಮಾಡಿದ್ದೀವಿ. ಸೊ this continue. ಯುದ್ಧ ಪ್ರತಿಯೊಂದು ಇದರಲ್ಲೂ ಮಾಡ್ತಿದ್ದೀವಿ. ಅದು ಜನ ಬಂದು ನಿಂತ್ಕೊಂಡು ನೋಡ್ಬೇಕು, ಅದಕ್ಕೆ ಯುದ್ಧ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಕ್ಯಾಪ್ಷನ್ ಹಾಕ್ಬಿಟ್ಟಿದ್ದೀನಿ, ವಾರ್ ಬಿಗಿನ್ಸ್. ಸ್ಟಾರ್ಟಿಂಗ್ ಇಂದ ಅದೇ ಇದ್ರಲ್ಲಿ ಹೋಗಿದೆ. ಸೊ ಡಿಸೆಂಬರ್ಗೆ ಬರ್ತೀವಿ.
ಧ್ರುವ ಸರ್, ನಿಮ್ಮ ಆ, ವಿಶ್ಲೇಷಣೆ ಯುದ್ಧಕ್ಕೆ ರೆಡಿ ಆಗಿದ್ದೀವಿ ಅನ್ನೋಂಥ ವಿಚಾರಕ್ಕೆ.
ಫೀಲ್ಡ್ ಇಳಿದ ಮೇಲೆ ಯುದ್ಧ ಮಾಡಲೇಬೇಕು.
ಅಲ್ವಾ?
ಸತ್ರೆ ವೀರಮರಣ, ಗೆದ್ರೆ ಸಿಂಹಾಸನ. ಯುದ್ಧ ಶುರು ಮಾಡೋಣ.
ಅಷ್ಟೇ.
ಆ, ಹದಿನೇಳು ಕೋಟಿ ಸರ್, ಆ, ಇಷ್ಟು ದೊಡ್ಡ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ.
ಹದಿನೇಳು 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 ಕೋಟಿ ಎಪ್ಪತ್ತು ಲಕ್ಷ.
ಆ, ಇಷ್ಟು ದೊಡ್ಡ ಮೊತ್ತಕ್ಕೆ ಆಡಿಯೋ ರೈಟ್ ಸೇಲ್ ಆಗಿರುವಂಥದ್ರ ಬಗ್ಗೆ ಆ, ಎಷ್ಟು ವಿಶೇಷವಾಗಿರುತ್ತೆ, ಹೇಗೆ ಆ, ಅಷ್ಟು ದೊಡ್ಡ ಮೊತ್ತ ಕೊಡುವಂತಹ ಸಾಧ್ಯತೆಗಳು ಹೇಗಾಯ್ತು ಅನ್ನೋದು?
ಮೊದಲನೇದಾಗಿ ಸಾಂಗ್ಸ್ ಬಂದಾಗ, ನೀವು ಸಾಂಗ್ಸ್ ವಿಸಿಗೆ ಬಂದಾಗ ಹಿಂದೆ I think Anand ಅವರು ಮತ್ತೆ ಶಾಮಣ್ಣ ಇದ್ದಾರೆ. ನಮ್ಮ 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 ಸಿನಿಮಾ ಏನಾದ್ರು ಯಾವುದು ಅಡ್ಡ ಆಗಲಿ ಅಂಡ್ ವಿಲನ್ ಆಗಲಿ ಎಲ್ಲ ಅವ್ರ ಹತ್ರನೇ ಇದೆ. ಶ್ಯಾಮಣ್ಣ, ಲಾಸ್ಟಿಗೆ ಆಯ್ತಾ ನಮ್ಮ ಸಿನಿಮಾದ? ಅದವರು ನಮ್ದು ಯಾವ್ದು ಇಲ್ಲ, ನಮ್ದು ಯಾವ್ದು ಇಲ್ಲ, ಹಿಟ್ಟಾಗೆ ಬಂದೆ. ಓಕೆ, ಸೊ then ಒಂದು ಆಮೇಲೆ ಧ್ರುವರ್ದು ಆ, ಅದು ಹಿಟ್ಟು, ಪೊಗರು ಅದು ಅಷ್ಟು ಅದು ಹಿಟ್ಟಾಗಿದೆ ಅಂತೆ. ಆಮೇಲೆ ನಂದು ಅರ್ಜುನ್ ಅವ್ರದ್ದು ಅದು ಹಿಟ್ಟಾಗಿದೆ. ಆ ದೃಷ್ಟಿಯಿಂದ ಸೊ ಒಂದು ವ್ಯಾಲ್ಯೂಸ್ ಇದೆ ಅಂದ್ಬಿಟ್ಟು ಆ, ಕೊಟ್ಟಿದ್ದಾರೆ. ಒಂದು ಎರಡನೇದೇನಪ್ಪ ಅಂದ್ರೆ ಮ್ಯೂಸಿಕ್ ಅನ್ನೋದಿದೆಯಲ್ಲ, ಆ, ನಿಜ ಹೇಳ್ಬೇಕಂದ್ರೆ ಇವಾಗ ನಾವೇನ್ ಸಾಂಗ್ ಆಡಿಸ್ತಾ ಇದೀವಲ್ಲ, ಸಿಂಗರ್ ಕೈಲಿ ಆಡಿಸ್ತಾ ಸಿಂಗರ್ಗಳ ಕೈಲಿ, ಆ ದುಡ್ಡಲ್ಲಿ ಒಂದು ಸಿನಿಮಾ ಮಾಡ್ಬೋದು. ಆ ಪ್ರೈಸ್ ಹೆಂಗೆ ಅಂತಂದ್ರೆ ಕನ್ನಡ ನಾನು ಆಡ್ತಿರ್ತೀನಿ, ಸೊ ತೆಲುಗು ಆ, ತಮಿಳು ಸಿದ್ಸಿರ ಮಾಡ್ತಾರೆ, ಆ, ಹಿಂದಿ ಬಿ ಫ್ರಾಂಕ್ ಅಂತ ಆಡ್ತಾರೆ, ಓಕೆ, ಮಲಯಾಳಮು ವಿಜಯ್ ದಾಸ್ ಆಡ್ತಾರೆ. The first Indian cinema orchestra, highest orchestra ಮಾಡಿರೋದು ಅಂದ್ರೆ ಇನ್ನೂರ ಅರವತ್ತು ಜನ ಮೇಲೆ ಮಾಡಿದ್ವಿ. ಅದಲ್ಲದೆ ನಿಮಗೆ ಶಿವಮಣಿ ರಿದಮ್, ಶಿವಮಣಿ ರಿದಮ್ ಮಾಡಿ ಒಂದು ಸಾಂಗ್ನ ಮೂರ್ ಮೂರು ಜನ ರಿದಮ್ ಮಾಡಿದ್ದಾರೆ. ಅಂದ್ರೆ ಫಸ್ಟ್ ಟೈಮ್ ಒಂದು ಸಾಂಗ್ ನಾವು ಮೂರ್ ಮೂರು ಜನ ಶಿವಮಣಿ ಮಾಡಿದ್ದಾರೆ. ಅಂಡ್ then ಇಲ್ಲಿ ನಮ್ಮ ಕನ್ನಡದಲ್ಲಿ ಇವರು ಯಾರೋ ಹೆಸರು ಮಗ ನಮ್ಮ ರಿಕ್ಕಿ ರಿಕ್ಕಿ ಅದಾದ್ಮೇಲೆ ತೋಫಿಕ್ ತೋಫಿಕ್ ಕುರೇಶ್ ಅವ್ರು ಮಾಡಿದ್ರು. ಅಂದ್ರೆ ಈ ತರ ಒಂದೊಂದು ಟೀಮ್ ಬರೀ ಮೂರು ಜನ ರಿದಮ್ ಮಾಡಕ್ಕೇನೆ ಮ್ಯಾಕ್ಸಿಮಮ್ ಸಿಕ್ಸ್ಟಿ ಮೆಂಬರ್ಸ್ ಮಾಡ್ತಾರೆ, ಅರವತ್ತು ಜನ. ಹಂಗೆ ಯಾಕೆ ಹಾಕೊಂಡ್ರೆ ನಿಮಗೆ ತ್ರೀ ಹಂಡ್ರೆಡ್ ಮೇಲೆ ಹೋಗ್ಬಿಡ್ತದೆ ಆರ್ಕೆಸ್ಟ್ರಾ. ಅಂದ್ರೆ ಅಷ್ಟು ಖರ್ಚಾಗುತ್ತೆ, ಅಷ್ಟು ಇದು ಮಾಡಿದ್ರೆ. ಅಂದ್ರೆ ಕ್ವಾಲಿಟಿ ಇಂಪಾರ್ಟೆಂಟು, because ಬರೀ ಓನ್ಲಿ ಇಲ್ಲ ಅಲ್ವಲ್ಲ, ಎಲ್ಲ ಕಡೆ ರೀಚ್ ಆಗಬೇಕು. ವರ್ಲ್ಡ್ ಕಾಂಪಿಟೇಷನ್ ಇವಾಗ ಸಿನಿಮಾ ಅನ್ನೋದು. ಸೊ ಆ ದೃಷ್ಟಿಯಿಂದ ಹೋಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.